ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ದಕ್ಷಿಣದಲ್ಲೇ ಮಾತ್ರವಲ್ಲ, ಇಡೀ ಭಾರತದಲ್ಲೇ ವಿರಾಜಿಸುವ ಪವಿತ್ರ ಕ್ಷೇತ್ರವೆಂದರೆ ಮೇಲುಕೋಟೆ. ಇದು ಕಾವೇರಿ ನದಿಗೆ ಉತ್ತರದಲ್ಲಿ ನಾರಾಯಣಗಿರಿಯ ಮೇಲೆ ವಿರಾಜಿಸುತ್ತಿದೆ. ಮೇಲುಕೋಟೆಯು ಸಮುದ್ರ ಮಟ್ಟಕ್ಕಿಂತ ಸುಮಾರು 3000 ಅಡಿಗಳ ಎತ್ತರದ ಬೆಟ್ಟದ ಮೇಲೆ ಒಳ್ಳೆಯ ಪ್ರಕೃತಿ ರಮ್ಯತೆಯಿಂದ ಕೂಡಿ ದಿನವೂ ಅಸಂಖ್ಯಾತ ಸಂಖ್ಯೆಯಲ್ಲಿ ಯಾತ್ರಾರ್ಥಿಗಳನ್ನು ಆಕರ್ಷಿಸುತ್ತಿದೆ. ಇಲ್ಲಿಯ ಆರಾಧ್ಯ ದೇವತೆ ಶ್ರೀ ಚಲುವನಾರಾಯಣ. ಕೃತಯುಗದಲ್ಲಿ ವೇದಾದ್ರಿ ಎಂದು, ತ್ರೇತಾಯುಗದಲ್ಲಿ ನಾರಾಯಣಾದ್ರಿ ಎಂದು, ದ್ವಾಪರಾಯುಗದಲ್ಲಿ ಶ್ರೀಕೃಷ್ಣ ಬಲರಾಮರಿಂದ ಪೂಜೆಗೊಂಡು ಯಾದವಾದ್ರಿ ಎಂದು, ಕಲಿಯುಗದಲ್ಲಿ ಯತಿಶ್ರೇಷ್ಠರಾದ ಆಚಾರ್ಯ ರಾಮಾನುಜರಿಂದ ಜೀರ್ಣೋದ್ಧಾರಗೊಂಡ ಈ ಮೇಲುಕೋಟೆಯು ಯತಿ ಶೈಲವೆಂದು, ಎಲ್ಲ ಯುಗದಲ್ಲೂ ದಕ್ಷಿಣ ಬದರಿ ಕ್ಷೇತ್ರವೆಂದು ಪ್ರಸಿದ್ಧವಾಗಿದೆ. ಮೈಸೂರು ನಾಗಮಂಗಲ ಮಾರ್ಗದಲ್ಲಿ ಜಕ್ಕನಹಳ್ಳಿಯಿಂದ ಪಶ್ಚಿಮಕ್ಕೆ 7 ಕಿಲೋಮೀಟರ್ ಅಂತರದಲ್ಲಿ ಈ ಕ್ಷೇತ್ರ ಸಿಗುತ್ತೆ. ಇವತ್ತಿನ ಸಂಚಿಕೆಯಲ್ಲಿ ಮೇಲುಕೋಟೆಯ ಉಗಮ ಹೇಗಾಯಿತು, ಮೇಲುಕೋಟೆ ಅದೆಷ್ಟು ಶ್ರೇಷ್ಠ ಭೂಮಿ ಅನ್ನೋದನ್ನ ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಆದಿಕಾಲದಲ್ಲಿ ಭಗವಂತನು ತನ್ನ ನಾಭಿ ಕಮಲದಲ್ಲಿ ಬ್ರಹ್ಮನನ್ನ ಸೃಷ್ಟಿಸಿ ಅವನಿಗೆ ಸಕಲ ವೇದಗಳನ್ನು ಉಪದೇಶಿಸಿ ಜಗತ್ ಸೃಷ್ಟಿ ಮಾಡುವಂತೆ ಆಜ್ಞಾಪಿಸಿದ. ಭಗವಂತನ ಆಜ್ಞೆಯಂತೆ ಜಗತ್ ಸೃಷ್ಟಿ ಮಾಡಲು ತೊಡಗಿದ ಬ್ರಹ್ಮನಿಗೆ ಜಗತ್ತನ್ನ ಹೇಗೆ ಸೃಷ್ಟಿ ಮಾಡಬೇಕೆಂದು ತಿಳಿಯದೆ ಕೊನೆಗೆ ಪರಮಾತ್ಮನನ್ನೇ ಧ್ಯಾನಿಸಿದ. ಆಗ ಪರಮಾತ್ಮನು ಪ್ರತ್ಯಕ್ಷನಾಗಿ ತನ್ನನ್ನು ಕುರಿತು ತಪಸ್ಸು ಮಾಡಲು ಕಾರಣವೇನೆಂದು ಕೇಳಿದ. ಆಗ ಬ್ರಹ್ಮನು, ಸ್ವಾಮಿ, ನೀನೇನೋ ಜಗತ್ ಸೃಷ್ಟಿ ಮಾಡೆಂದು ಆಜ್ಞಾಪಿಸಿದೆ. ಇದಕ್ಕೆ ಉಪಾಯವೊಂದನ್ನ ನಾನು ಕಾಣೆ. ಸೃಷ್ಟಿ ಸ್ಥಿತಿ ಸಂಹಾರಗಳೆಲ್ಲವೂ ನಿನ್ನ ಅನಂತ. ನಿನ್ನ ಅನುಗ್ರಹವಿಲ್ಲದೆ ನನಗೆ ಸೃಷ್ಟಿಸುವ ಸಾಮರ್ಥ್ಯ ಎಲ್ಲಿಂದ ಬರುವುದು? ಇದಕ್ಕೆ ಮಾರ್ಗವನ್ನ ನೀನೇ ಉಪದೇಶಿಸಬೇಕು ಎಂದು ಬೇಡಿದ. ಚತುರ್ಮುಖನ ಪ್ರಾರ್ಥನೆಯಂತೆ ಪರಮಾತ್ಮನು ಅವನಿಗೆ ಸರ್ವ ಮಂತ್ರಗಳಲ್ಲಿ ಶ್ರೇಷ್ಠವಾದ ಅಷ್ಟಾಕ್ಷರ ಮಂತ್ರವನ್ನು ಉಪದೇಶಿಸಿ, ಈ ಮಂತ್ರದ ಪ್ರಭಾವದಿಂದ ನಿನಗೆ ಪ್ರಪಂಚವನ್ನ ಸೃಷ್ಟಿಸುವ ಶಕ್ತಿ ಉಂಟಾಗುವುದು. ಈ ಮಂತ್ರವನ್ನು ಜಪಿಸಿದರೆ ನಾನೇ ಪ್ರತ್ಯಕ್ಷನಾಗುವೆನೆಂದು ಹೇಳಿ ಮಂತ್ರದ ಮಹಿಮೆಯನ್ನು ವಿವರಿಸಿ ಅಂತರ್ಧಾನನಾದ. ಪರಮಾತ್ಮನ ಅಪ್ಪಣೆಯಂತೆ ಚತುರ್ಮುಖನು ಅಷ್ಟಾಕ್ಷರ ಮಂತ್ರವನ್ನು ಜಪಿಸಲು ಕೋಟಿ ಸೂರ್ಯ ಸಮಪ್ರಭನಾಗಿ, ಅನಂತ ಗರುಡ ವಿಶ್ವಕ್ಸೇನ ಸಹಿತನಾಗಿ, ಶ್ರೀ ಮಹಾಲಕ್ಷ್ಮಿಯೊಡಗೂಡಿ ಪಂಚಜನ್ಯ ಸುದರ್ಶನಾದಿ ಪಂಚಾಯುಧಧಾರಿಯಾಗಿ ಸರ್ವಾಲಂಕಾರ ಭೂಷಿತನಾಗಿ ದೇವತಾ ಸಮೂಹದೊಡನೆ ಶ್ರೀಮನ್ನಾರಾಯಣನು ಪ್ರತ್ಯಕ್ಷನಾದ. ಬಲಗೈಯಲ್ಲಿ ಅಭಯ ಮುದ್ರೆಯನ್ನು, ಸೊಂಟದವರೆಗೆ ಬಗ್ಗಿದ ಎಡಗೈಯಲ್ಲಿ ಗದಾಯುಧವನ್ನು, ಬಲಗೈಯಲ್ಲಿ ಚಕ್ರವನ್ನು, ಶಂಖವನ್ನು ಧರಿಸಿರುವ ನಾರಾಯಣ ಮೂರ್ತಿಯನ್ನ ಆನಂದಮಯ ವಿಮಾನ ಮಧ್ಯದಲ್ಲಿ ದರ್ಶನ ಮಾಡಿ ಆನಂದ ಭರಿತನಾದ ಚತುರ್ಮುಖನು ಪ್ರದಕ್ಷಿಣೆ ನಮಸ್ಕಾರಾದಿಗಳನ್ನ ಮಾಡಿ ಭಗವಂತನನ್ನ ನಾನಾ ವಿಧದಲ್ಲಿ ಸ್ತುತಿಸಿದ. ಹೀಗೆ ಬ್ರಹ್ಮನಿಂದ ಸ್ತುತಿಸಲ್ಪಟ್ಟ ನಾರಾಯಣನು, ಚತುರ್ಮುಖನೇ, ನೀನು ನನ್ನನ್ನು ಕುರಿತು ತಪಸ್ಸು ಮಾಡಿದೆ, ಇದರಿಂದ ನಾನು ಸಂತುಷ್ಟನಾಗಿದ್ದೇನೆ. ನಿನ್ನ ಈ ಸತ್ಯಲೋಕದಲ್ಲಿ ನನ್ನನ್ನ ಅನೇಕ ಯುಗ ಪರ್ಯಂತ ಅರಸು, ಮುಂದೆ ಒಂದು ಕಾಲದಲ್ಲಿ ನಾನು ಭೂಲೋಕದಲ್ಲಿ ಸಾನ್ನಿಧ್ಯ ಮಾಡುವೆ ಎಂದು ಹೇಳಿದ. ಅದರಂತೆಯೇ ಅನೇಕ ಯುಗ ಪರ್ಯಂತ ಸತ್ಯಲೋಕದಲ್ಲಿ ಬ್ರಹ್ಮನಿಂದ ಆರಾಧಿಸಲ್ಪಡ್ತಿದ್ದ.
ಬಹುಕಾಲ ಹೀಗೆಯೇ ಕಳೀತು. ಕ್ಷೀರಸಾಗರದಲ್ಲಿ ವಾಸಿಸುತ್ತಿದ್ದ ಸನತ್ಕುಮಾರ ಮುನಿಯು ಸತ್ಯಲೋಕಕ್ಕೆ ಹೋಗಿದ್ದಾಗ ಸರ್ವಾಂಗ ಸುಂದರನಾದ ಶ್ರೀಮನ್ನಾರಾಯಣನ ಮೂರ್ತಿಯನ್ನ ದರ್ಶನ ಮಾಡಿ ಆನಂದಭರಿತನಾಗಿ ತಂದೆಯಾದ ಬ್ರಹ್ಮನನ್ನ ಕುರಿತು ಹೇಳಿದ. ತಂದೆಯೇ, ನಿನ್ನಿಂದ ಆರಾಧಿಸಲ್ಪಡುತ್ತಿರುವ ಈ ನಾರಾಯಣ ಮೂರ್ತಿಯನ್ನ ನನಗೆ ಕರುಣಿಸಿಕೊಡು. ಇಷ್ಟು ಕಾಲವೂ ನೀನು ಆರಾಧಿಸಿದ್ದೀಯ, ಇನ್ನು ಮುಂದೆ ನಾನು ಆರಾಧಿಸುವೆ. ನೀನೇ ನನಗೆ ತಂದೆ ಹಾಗೂ ಗುರು ಮತ್ತು ಹಿತಚಿಂತಕನಾಗಿರುವೆ. ಆದುದರಿಂದ ಈ ಮೂರ್ತಿಯನ್ನ ನನಗೆ ಪೂಜಿಸಲು ಕೊಡು ಎಂದು ಬೇಡಿದ. ತನ್ನ ಆರಾಧ್ಯ ದೇವತೆಯಾದ ನಾರಾಯಣನನ್ನ ಸನತ್ಕುಮಾರನಿಗೆ ಕೊಟ್ಟು ಅವನ ಅಗಲಿಕೆಯನ್ನ ಹೇಗೆ ಸಹಿಸುವುದು ಎಂದು ಬ್ರಹ್ಮನು ಚಿಂತಾಕ್ರಾಂತನಾದ. ಚತುರ್ಮುಖನ ದುಃಖವನ್ನು ನೋಡಿ ನಾರಾಯಣನು, ಬ್ರಹ್ಮನೇ, ಇದಕ್ಕಾಗಿ ಏಕೆ ಚಿಂತಿಸುವೆ? ಆರಾಧನೆ ಮಾಡಲು ನಿನಗೆ ಬೇರೊಂದು ಆರ್ಚ ಮೂರ್ತಿಯನ್ನ ಕೊಡುವೆನು. ನನ್ನನ್ನ ಸನತ್ಕುಮಾರನಿಗೆ ಕೊಡು. ನನ್ನನ್ನ ದರ್ಶನ ಮಾಡಬೇಕೆಂದು ಮುನಿಗಳು ಬಹುಕಾಲದಿಂದ ತಪಸ್ಸು ಮಾಡ್ತಿದ್ದಾರೆ. ಸನತ್ಕುಮಾರನು ನನ್ನನ್ನ ಭೂಲೋಕದಲ್ಲಿ ಪದ್ಮಕೂಟ ಪರ್ವತದಲ್ಲಿ ಅಂದ್ರೆ ಯದುಗಿರಿಯಲ್ಲಿ ಪ್ರತಿಷ್ಠಾಪಿಸಲಿ, ಇದೋ ತೆಗೆದುಕೋ ಎಂದು ಹೇಳಿ ತನ್ನ ಹೃದಯದಿಂದ ಉಂಟಾದ ಶ್ರೀ ಭೂಸಹಿತನಾದ ಉತ್ಸವ ಚಲುವರಾಯ ಮೂರ್ತಿಯನ್ನ ಬ್ರಹ್ಮನಿಗೆ ಕೊಟ್ಟ. ಭಗವಂತನು ಪರಮ ಪವಿತ್ರವಾದ ಯದುಗಿರಿಯಲ್ಲಿ ಅನೇಕ ಕಾಲದಿಂದ ಋಷಿಗಳು ತಪಸ್ಸು ಮಾಡುತ್ತಾ ನಾರಾಯಣ ಮೂರ್ತಿಯ ಆಗಮನವನ್ನ ನಿರೀಕ್ಷಿಸುತ್ತಿದ್ದಾರೆ. ನಾರಾಯಣ ವಿಗ್ರಹವನ್ನ ಈ ಗಿರಿಧಾಮದಲ್ಲಿ ಪ್ರತಿಷ್ಠಾಪಿಸಿ ಅರಸು ಎಂದು ಹೇಳಿ ಮೂರ್ತಿಯನ್ನ ಸನತ್ಕುಮಾರನಿಗೆ ಕೊಟ್ಟ. ಅವನ ಆಜ್ಞೆಯಂತೆ ಸನತ್ಕುಮಾರನು ವಿಗ್ರಹವನ್ನ ತಂದು ಮೀನ ಮಾಸದ ಹಸ್ತನಕ್ಷತ್ರ ಪೂರ್ಣಿಮೆಯಂದು ಈ ಕ್ಷೇತ್ರದಲ್ಲೇ ಪ್ರತಿಷ್ಠಾಪಿಸಿದ. ಇದರ ಜ್ಞಾಪಕಾರ್ಥವಾಗಿಯೇ ಈ ಕ್ಷೇತ್ರದಲ್ಲಿ ಶ್ರೀ ನಾರಾಯಣ ಸ್ವಾಮಿಯ ಜಯಂತಿಯನ್ನ ಮೀನಮಾಸ ಹಸ್ತ ನಕ್ಷತ್ರದಂದು ಗೊತ್ತು ಮಾಡಿದ್ದಾರೆ. ಅಂದು ವೈಭವಯುತವಾಗಿ ಉತ್ಸವವಾಗತ್ತೆ. ರಾಮನು ರಾವಣನನ್ನ ಕೊಂದು ಸೀತಾ ಸಮೇತನಾಗಿ ಲಂಕೆಯಲ್ಲಿ ವಿಭೀಷಣನಿಗೆ ಪಟ್ಟವನ್ನು ಕಟ್ಟಿ ಅಯೋಧ್ಯೆಗೆ ಹಿಂತಿರುಗಿ ಪಟ್ಟಾಭಿಷಕ್ತನಾದ. ಪರಮ ಭಾಗವೋತ್ತಮನಾದ ವಿಭೀಷಣನಿಗೆ ತನ್ನ ಆರಾಧ್ಯ ದೇವತೆಯಾದ ಶ್ರೀರಂಗನಾಥನನ್ನ ಕುಲಧನವನ್ನಾಗಿ ಕೊಟ್ಟ. ಶ್ರೀರಂಗನಾಥನನ್ನ ವಿಭೀಷಣನಿಗೆ ಕೊಟ್ಟ ನಂತರ ತನಗೆ ಆರಾಧನೆಗೆ ವಿಗ್ರಹವಿಲ್ಲವಲ್ಲ ಎಂದು ಯೋಚಿಸುತ್ತಿರುವಾಗ ಬ್ರಹ್ಮನು ಪ್ರತ್ಯಕ್ಷನಾಗಿ ಹಿಂದೆ ತನಗೆ ನಾರಾಯಣ ಹೃದಯದಿಂದ ಎತ್ತಿಕೊಟ್ಟ ಉತ್ಸವ ಮೂರ್ತಿ ಚಲುವರಾಯ ಸ್ವಾಮಿಯನ್ನ ಶ್ರೀದೇವಿ ಭೂದೇವಿಯರೊಡನೆ ಶ್ರೀರಾಮನಿಗೆ ಒಪ್ಪಿಸಿದ. ಶ್ರೀರಾಮನು ಮೂರ್ತಿಯನ್ನ ಆರಾಧಿಸುತ್ತಿದ್ದ. ಆದುದರಿಂದಲೇ ಈ ಮೂರ್ತಿಗೆ ರಾಮಪ್ರಿಯ ಎಂದು ಹೆಸರಾಯಿತು. ಮತ್ತೆ ಕಾಲಕ್ರಮದಲ್ಲಿ ರಾಮನ ಪುತ್ರನಾದ ಕುಶ ಮಹಾರಾಜನು ಆರಾಧಿಸುತ್ತಿದ್ದ. ಕುಶನು ತನ್ನ ಮಗಳಾದ ಕನಕಮಾಲಿಯನ್ನ ಯದುವಂಶದ ಯದುಶೇಖರ ಮಹಾರಾಜನಿಗೆ ವಿವಾಹ ಮಾಡಿಕೊಟ್ಟು ಈ ರಾಮಪ್ರಿಯ ಮೂರ್ತಿಯನ್ನ ಮಗಳಿಗೆ ಬಳುವಳಿಯಾಗಿ ಕೊಟ್ಟ. ಹೀಗೆ ಸೂರ್ಯವಂಶನಾದ ಶ್ರೀರಾಮನ ಆರಾಧ್ಯ ದೇವತೆ ಶ್ರೀ ಚಲುವರಾಯ ಮೂರ್ತಿಯು ಯದುವಂಶದ ರಾಜರಿಂದಲೂ ಆರಾಧಿಸಲ್ಪಡ್ತಿತ್ತು. ಆನಂತರ ಕ್ರಮವಾಗಿ ಶ್ರೀಕೃಷ್ಣನು ಈ ಮೂರ್ತಿಯನ್ನ ಪೂಜಿಸುತ್ತಿದ್ದ. ಒಂದು ಕಾಲದಲ್ಲಿ ಕ್ಷೀರಾಬ್ದಿನಾಥನು ತಲೆಯಲ್ಲಿ ಧರಿಸಿದ್ದ ವಜ್ರ ಕಿರೀಟವನ್ನ ವಿರೋಚನನೆಂಬ ರಾಕ್ಷಸನು ಅಪಹರಿಸಿಕೊಂಡು ಹೋಗ್ತಾನೆ. ವಿನತಾಸುತನಾದ ಗರುಡನು ರಾಕ್ಷಸನೊಡನೆ ಹೋರಾಡಿ ವಜ್ರ ಕಿರೀಟವನ್ನ ತಂದು ಶ್ರೀಕೃಷ್ಣನಿಗೆ ಒಪ್ಪಿಸಿದ. ಕೃಷ್ಣನು ಆ ಕಿರೀಟವನ್ನ ತನ್ನಲ್ಲಿದ್ದ ಚಲುವರಾಯ ಮೂರ್ತಿಗೆ ಧರಿಸಿ ವೈರಮುಡಿ ಉತ್ಸವವನ್ನ ವೈಭವದಿಂದ ನಡೆಸಿದ.
ಇದನ್ನೇ ಇಂದು ನಾವು ಬ್ರಹ್ಮೋತ್ಸವದ ನಾಲ್ಕನೆಯ ದಿನದಂದು ದರ್ಶನ ಮಾಡ್ತಿದ್ದೇವೆ. ಒಂದು ಸಮಯದಲ್ಲಿ ಬಲರಾಮನು ತೀರ್ಥಯಾತ್ರೆ ಮಾಡುತ್ತಾ ಈ ಯದುಗಿರಿಗೆ ಬಂದು ಶ್ರೀಮನ್ನಾರಾಯಣನನ್ನ ಸಂದರ್ಶಿಸಿ ಆಶ್ಚರ್ಯಚಕಿತನಾಗಿ ಸ್ವಾಮಿಯನ್ನ ಆರಾಧಿಸುತ್ತಾ ಆನಂದ ಪರವಶನಾಗಿ ತಿರುನಾರಾಯಣನನ್ನ ಸ್ತುತಿಸಿದ. ಬಲರಾಮನ ಸ್ತುತಿಯಿಂದ ಸಂತುಷ್ಟನಾದ ನಾರಾಯಣನು, ಬಲಭದ್ರ, ನೀನು ನನ್ನನ್ನು ಚೆನ್ನಾಗಿ ಆರಾಧಿಸಿರುವೆ. ಕೃಷ್ಣನ ಮನೆಯಲ್ಲಿ ರಾಮಪ್ರಿಯ ಮೂರ್ತಿಯು ಶ್ರೀ ಭೂ ಸಮೇತನಾಗಿ ಪೂಜಿಸಲ್ಪಡ್ತಿದೆ. ಈ ಮೂರ್ತಿಯನ್ನು ತಂದು ಇಲ್ಲಿ ಉತ್ಸವ ಮೂರ್ತಿಯನ್ನಾಗಿ ಸ್ಥಾಪಿಸು, ಇದರಿಂದ ನನಗೆ ತೃಪ್ತಿಯಾಗುವುದು ಎಂದು ಹೇಳಿದ. ಸ್ವಾಮಿಯ ಅಪ್ಪಣೆಯನ್ನ ಶಿರಸಾವಹಿಸಿ ಬಲದೇವನು ಹಿಂತಿರುಗಿ ತಮ್ಮನಾದ ಕೃಷ್ಣನಿಗೆ ವೃತ್ತಾಂತವೆಲ್ಲವನ್ನು ವಿವರಿಸಿದ. ಶ್ರೀಕೃಷ್ಣನು ಈ ವಿಷಯವನ್ನು ಕೇಳಿ ಆಶ್ಚರ್ಯಚಕಿತನಾದ. ಆನಂತರ ಕೃಷ್ಣ ಬಲರಾಮರಿಬ್ಬರು ಚೆಲುವರಾಯ ಮೂರ್ತಿಯನ್ನ ಶ್ರೀ ಭೂದೇವಿಯರೊಡನೆ ಪಲ್ಲಕ್ಕಿಯಲ್ಲಿ ತಂದು ಮೀನಮಾಸ ಚಿತ್ತ ನಕ್ಷತ್ರದಂದು ಸನ್ನಿಧಿಯಲ್ಲಿ ಪ್ರತಿಷ್ಠಾಪಿಸಿದರು. ಮೇಲೆ ಹೇಳಿದ ವೃತ್ತಾಂತಗಳೆಲ್ಲವೂ ಕೃತ, ತ್ರೇತ ಮತ್ತು ದ್ವಾಪರ ಯುಗಕ್ಕೆ ಸಂಬಂಧಿಸಿದವು. ಮೂರು ಯುಗಗಳು ಕಳೆದು ನಾಲ್ಕನೆಯ ಕಲಿಯುಗ ಬಂತು. ಅನೇಕ ರಾಜ ಮಹಾರಾಜರು, ಭಕ್ತಾಗ್ರಣಿಗಳು ಇಲ್ಲಿ ಭಗವದಾರಾಧನೆ ಮಾಡ್ತಿದ್ರು. ಒಂದು ಕಾಲದಲ್ಲಿ ಊರೆಲ್ಲವೂ ಪಾಳು ಬಿದ್ದು ವಾಸಕ್ಕೆ ಅವಕಾಶವಿಲ್ಲದಿರಲು ಶ್ರೀ ನಾರಾಯಣ ಮೂರ್ತಿಯ ಮೇಲೆ ದೊಡ್ಡ ಹುತ್ತವೇ ಬೆಳೀತು. ನಿತ್ಯಾರಾಧನೆಗೆ ಅವಕಾಶವಿರಲಿಲ್ಲ. ಶ್ರೀರಂಗಕ್ಷೇತ್ರದಲ್ಲಿ ವಾಸಿಸುತ್ತಿದ್ದ ಆಚಾರ್ಯ ರಾಮಾನುಜರಿಗೆ ಚೋಳರಾಜನ ಬಾಧೆ ಅಧಿಕವಾಯಿತು. ಶೈವ ವೈಷ್ಣವ ಕಲಹ ಉಲ್ಬಣ ಸ್ಥಿತಿಗೆ ಬಂದಾಗ ರಾಮಾನುಜರು ಶ್ರೀರಂಗವನ್ನ ಬಲಾತ್ಕಾರವಾಗಿ ಬಿಡಬೇಕಾಗಿ ಬಂತು. ನಮ್ಮಗಳ ಪುಣ್ಯ ವಿಶೇಷದಿಂದ ಅವರು ಈ ಕ್ಷೇತ್ರಕ್ಕೆ ಬರುವಂತಾಯಿತು. ಸತ್ಯಮಂಗಲದ ಮಾರ್ಗವಾಗಿ ತೊಂಡನೂರಿಗೆ ಆಚಾರ್ಯರು ಬಂದರು. ಅಲ್ಲಿ ಆದಿಶೇಷಾವತಾರ ಮಾಡಿ ಸಾವಿರ ಬಾಯಿಗಳಿಂದಲೂ ಏಕಕಾಲದಲ್ಲಿ ಸಾವಿರಾರು ಮಂದಿ ಜೈನರೊಡನೆ ವಾದ ಮಾಡಿ ಅವರೆಲ್ಲರನ್ನೂ ಜಯಿಸಿದರು. ಜೈನ ರಾಜನಾದ ಬಿಟ್ಟಿದೇವನ ಮಗಳಿಗೆ ಹಿಡಿದಿದ್ದ ಪಿಶಾಚಿಯನ್ನು ಬಿಡಿಸಿದರು. ಇವರ ಪ್ರಭಾವಕ್ಕೊಳಗಾದ ಜೈನ ರಾಜ ಬಿಟ್ಟಿದೇವ ವೈಷ್ಣವನಾಗಿ ವಿಷ್ಣುವರ್ಧನನಾದ. ರಾಮಾನುಜರಿಗೆ ಒಂದು ದಿನ ಸ್ವಪ್ನದಲ್ಲಿ ಶ್ರೀ ನಾರಾಯಣ ಸ್ವಾಮಿಯ ದರ್ಶನವಾಯಿತು. ಶ್ರೀ ಯಾದವಾದ್ರಿಗೆ ಬಂದು ತನ್ನನ್ನು ಜೀರ್ಣೋದ್ಧಾರ ಮಾಡಬೇಕೆಂದು, ಅಂದರೆ ಹುತ್ತವನ್ನು ಕರಗಿಸಿ ಪ್ರಕಾಶಪಡಿಸಬೇಕೆಂದು ಸ್ವಾಮಿಯ ಆಜ್ಞೆಯಾಯಿತು. ಮರುದಿನವೇ ರಾಜನಿಗೆ ಹೇಳಿ ಅವನ ಸಹಾಯದಿಂದಲೇ ತೊಂಡನೂರಿನಿಂದ ಮೇಲುಕೋಟೆಗೆ ರಸ್ತೆಯನ್ನು ಮಾಡಿಸಿ ಬಹುಧಾನ್ಯ ಸಂವತ್ಸರ ಮಕರ ಮಾಸ ಪುನರ್ವಸು ನಕ್ಷತ್ರದಂದು ತುಳಸಿವನದ ನಡುವೆ ಇದ್ದ ಹುತ್ತವನ್ನು ಕರಗಿಸಿ ಒಳಗೆ ಮರೆಯಾಗಿದ್ದ ನಾರಾಯಣ ಮೂರ್ತಿಯನ್ನ ಪ್ರಕಾಶಪಡಿಸಿ ತಾವೇ 3 ದಿನ ಆರಾಧನೆ ಮಾಡಿದರು. ನಂತರ ಶ್ರೀರಂಗಕ್ಷೇತ್ರದಿಂದ ಅರ್ಚಕರನ್ನು ಕರೆಸಿ ಶ್ರೀ ಪಾಂಚರಾತ್ರಾಗಮದ ಈಶ್ವರ ಸಂಹಿತೆಯಲ್ಲಿ ಹೇಳಿರುವ ರೀತಿಯಲ್ಲಿ ನಿತ್ಯೋತ್ಸವಾದಿ ಸಕಲ ಉತ್ಸವಗಳಿಗೂ ವ್ಯವಸ್ಥೆ ಮಾಡ್ತಾರೆ. ರಾಮಾನುಜರು ಇಲ್ಲಿಗೆ ಬರೋದಕ್ಕೆ ಮೊದಲೇ ಮಹಮ್ಮದೀಯ ದೊರೆಗಳೆಲ್ಲರೂ ಈ ಪ್ರಾಂತ್ಯದಲ್ಲಿ ಕೊಳ್ಳೆ ಹೊಡೆಯುತ್ತಿದ್ದು ಇಲ್ಲಿನ ರಾಮಪ್ರಿಯ ಚಲುವರಾಯ ಮೂರ್ತಿಯನ್ನ ಅಪಹರಿಸಿಕೊಂಡು ಹೋಗಿದ್ರು. ಹೀಗೆ ಈ ಮೂರ್ತಿ ದೆಹಲಿಯಲ್ಲಿ ಮುಸಲ್ಮಾನ ಅರಸನ ಅರಮನೆಯಲ್ಲಿ ಸೇರಿತ್ತು. ರಾಜನ ಮಗಳು ಈ ವಿಗ್ರಹವನ್ನ ಅಂತಃಪುರದಲ್ಲಿಟ್ಟು ಆಡಿಕೊಳ್ತಿದ್ಲು. ಇತ್ತ ರಾಮಾನುಜರು ಉತ್ಸವ ಮೂರ್ತಿ ಇಲ್ಲದೆ ಚಿಂತಿಸುತ್ತಿರುವಲ್ಲಿ ಸ್ವಪ್ನದಲ್ಲಿ ಸ್ವಾಮಿಯ ಆಜ್ಞೆಯಾಯಿತು. ತಾನು ದೆಹಲಿಯ ಅರಸರ ಮಗಳ ಅಂತಃಪುರದಲ್ಲಿರುವುದಾಗಿಯೂ ಅಲ್ಲಿಂದ ತಂದು ಇಲ್ಲಿ ತನ್ನನ್ನು ಸ್ಥಾಪಿಸಬೇಕೆಂದು ಭಗವಂತನು ನುಡಿದ.
ಕೂಡಲೇ ರಾಮಾನುಜರು ದೆಹಲಿಗೆ ಹೋಗಿ ಅರಸನನ್ನ ಕೇಳಲು ತನ್ನಲ್ಲಿರುವ ವಿಗ್ರಹಗಳನ್ನು ತೋರಿಸಿ ಆಚಾರ್ಯರಿಗೆ ಬೇಕಾದ ವಿಗ್ರಹವನ್ನ ಆರಿಸಿಕೊಳ್ಳುವಂತೆ ಆಜ್ಞೆ ಇತ್ತ. ರಾಜಕುಮಾರಿಯ ಅಂತಃಪುರದಲ್ಲಿರುವುದಾಗಿ ತಿಳಿಯಿತು. ಆಗ ಶ್ರೀ ರಾಮಾನುಜರು ಎನ್ ಶೆಲ್ವ ಪಿಳ್ಳೆಯೇ ವಾರೈ ಅಂದ್ರೆ ನನ್ನ ಚಲುವರಾಯನೇ ಬಾ ಅಂತ ಕರೀತಾರೆ. ತಂದೆಯ ಕರೆಗೆ ಓಗೊಟ್ಟು ಮಗುವು ಬರುವಂತೆ ಚಲುವರಾಯಸ್ವಾಮಿಯು ದಿವ್ಯಾಲಂಕಾರ ಅಲಂಕೃತನಾಗಿ ಒಬ್ಬ ಪುಟ್ಟ ಬಾಲಕನಂತೆ ಪುಟ್ಟ ಪುಟ್ಟ ಹೆಜ್ಜೆಯನ್ನ ಇಡುತ್ತಾ ಬಂದು ರಾಮಾನುಜರ ಮಡಿಲಲ್ಲಿ ಕುಳಿತುಕೊಂಡ. ಈ ಸನ್ನಿವೇಶವನ್ನ ಕಂಡ ಮುಸಲ್ಮಾನ ದೊರೆ ತನ್ನನ್ನ ತಾನೇ ಮರೆತು ರಾಮಾನುಜರ ಪ್ರಭಾವವನ್ನು ಕಂಡು ಆಶ್ಚರ್ಯಚಕಿತನಾದ. ರಾಜಕುಮಾರಿಯು ವಿಧಿಯಿಲ್ಲದೆ ಮೂರ್ತಿಯನ್ನ ಕೊಡಬೇಕಾಯಿತು. ಆದರೆ ತಾನು ಜೊತೆಯಲ್ಲಿಯೇ ಹೊರಡಲು ತೀರ್ಮಾನಿಸ್ತಾಳೆ. ಆಚಾರ್ಯರು ಬಹಳ ಸಂತೋಷದಿಂದ ಚಲುವರಾಯ ಮೂರ್ತಿಯನ್ನ ಕುಂಭಮಾಸ ಜ್ಯೇಷ್ಠ ನಕ್ಷತ್ರ ದಿವಸ ಇಲ್ಲಿ ಪ್ರತಿಷ್ಠಾಪಿಸಿ ಉತ್ಸವಗಳನ್ನು ನಡೆಸಿದರು. ಪುರಾತನ ಕಾಲದಲ್ಲಿ ವಿಷ್ಣು ಭಕ್ತನಾದ ಪ್ರಹ್ಲಾದನು ಶ್ರೀ ನರಸಿಂಹನನ್ನ ಪ್ರತ್ಯಕ್ಷದಲ್ಲಿ ಸಂದರ್ಶಿಸಿದನಾದರೂ ಆರ್ಷ ಮೂರ್ತಿಯನ್ನ ಪ್ರತಿಷ್ಠಾಪಿಸಿ ನಿತ್ಯಾರಾಧನೆ ಮಾಡಬೇಕೆಂದು ಬಯಸಿ ಅದಕ್ಕೆ ಸರಿಯಾದ ಸ್ಥಳವನ್ನ ಹುಡುಕುತ್ತಾ ಈ ಯಾದವಗಿರಿಗೆ ಬಂದ. ಇಲ್ಲಿನ ಪ್ರಕೃತಿ ಸೌಂದರ್ಯವನ್ನು ಕಂಡು ಆನಂದಿಸಿ ಇದಕ್ಕಿಂತ ಉತ್ತಮವಾದ ಸ್ಥಳ ಬೇರೊಂದಿಲ್ಲವೆಂದು ನಿರ್ಣಯಿಸಿ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿ ಊರ್ಧ್ವ ಪುಂಡ್ರ ನಾಮವನ್ನು ಧರಿಸಿ ಪಕ್ಕದಲ್ಲಿರುವ ಬೆಟ್ಟದ ಮೇಲೆ ನಿಯಮಪೂರ್ವಕವಾಗಿ ಧ್ಯಾನಿಸಲು ಶ್ರೀ ನರಸಿಂಹಸ್ವಾಮಿಯು ಪ್ರತ್ಯಕ್ಷನಾಗ್ತಾನೆ. ಶ್ರೀ ನರಸಿಂಹಸ್ವಾಮಿಯು ಪ್ರಹ್ಲಾದ, ನಿನ್ನ ಅಚಲವಾದ ಭಕ್ತಿಯಿಂದಲೂ ತಪಸ್ಸಿನಿಂದಲೂ ನಾನು ಸಂತುಷ್ಟನಾಗಿದ್ದೇನೆ, ನಿನಗೆ ಬೇಕಾದ ವರವನ್ನ ಕೇಳು, ಕೊಡುವೆನು ಎಂದ. ಆಗ ಪ್ರಹ್ಲಾದನು ಕೈಜೋಡಿಸಿ, ಸ್ವಾಮಿ, ನೀನೇ ನನಗೆ ತಾಯಿ, ತಂದೆ, ಗುರು, ಬಂಧು, ಮಿತ್ರ, ವಿದ್ಯಾ, ಧನ ಎಲ್ಲವೂ ಆಗಿದ್ದೀಯ. ನೀನಲ್ಲದೆ ಮತ್ತಾರು ನನಗೆ ಹಿತವಲ್ಲ. ನಿನ್ನನ್ನಗಲಿ ಒಂದು ಕ್ಷಣ ಮಾತ್ರವೂ ಬದುಕಲಾರೆ. ಆದುದರಿಂದ ನಿರಂತರವಾಗಿ ನಿನ್ನ ಪಾದಸೇವೆ ಮಾಡುವ ಸೌಭಾಗ್ಯವೊಂದನ್ನು ಕರುಣಿಸಿದರೆ ಸಾಕು. ಅದರಿಂದಲೇ ನಾನು ಧನ್ಯನಾಗುತ್ತೇನೆ. ಇದಕ್ಕಿಂತ ಬೇರಾವ ಆಸೆಯೂ ನನಗಿಲ್ಲ. ಈ ಪರ್ವತದಲ್ಲಿ ನೀನು ನಿತ್ಯವಾಸ ಮಾಡುತ್ತಿದ್ದ ಭಕ್ತರೆಲ್ಲರ ಅಭೀಷ್ಟವೆಲ್ಲವನ್ನ ನೆರವೇರಿಸಿಕೊಡು ಎಂದು ಪ್ರಾರ್ಥಿಸಿದ. ಆರ್ತತ್ರಾಣ ಪಾರಾಯಣನಾದ ಶ್ರೀ ನರಸಿಂಹನು ಪ್ರಹ್ಲಾದನ ಪ್ರಾರ್ಥನೆಯಂತೆ ಅವನನ್ನು ಇತರ ಭಕ್ತರನ್ನು ಅನುಗ್ರಹಿಸಲೆಂದೇ ಈ ಬೆಟ್ಟದ ಮೇಲೆ ನೆಲೆಸಿದ. ಯಾರು ಈ ಯಾದವಾದ್ರಿಗೆ ಬಂದು ಶ್ರೀ ನಾರಾಯಣ ಮೂರ್ತಿಯನ್ನ, ರಾಮಪ್ರಿಯ ಚಲುವರಾಯನನ್ನು, ನರಸಿಂಹಸ್ವಾಮಿಯನ್ನು ದರ್ಶನ ಮಾಡುವರೋ, ಪೂಜಿಸುವರೋ, ಸೇವೆಯನ್ನ ಮಾಡುವರೋ, ಪ್ರದಕ್ಷಿಣೆ ನಮಸ್ಕಾರಗಳನ್ನು ಮಾಡುವರೋ, ಅರ್ಚನೆ ಅಭಿಷೇಕ ಮೊದಲಾದ ಕೈಂಕರ್ಯಗಳನ್ನು ಮಾಡುವರೋ ಅವರಿಗೆ ಭಗವಂತನು ಒಲಿದು ಅವರ ಸಕಲ ಅಭೀಷ್ಟಗಳನ್ನು ಪೂರ್ತಿ ಮಾಡುತ್ತಾನಂತೆ. ಹೀಗೆ ಮೇಲುಕೋಟೆ ಕೇವಲ ಪುಣ್ಯಕ್ಷೇತ್ರ ಮಾತ್ರವಲ್ಲ, ಇಡೀ ಸೃಷ್ಟಿಯ ರಹಸ್ಯವನ್ನೇ ತನ್ನೊಡಲಲ್ಲಿ ಬೆರೆಸಿ ಭವ್ಯವಾಗಿ ಮೆರೆಯುತ್ತಿರುವ ದಿವ್ಯ ಸ್ಥಾನವೂ ಹೌದು. ನೀವು ಕೂಡ ಮೇಲುಕೋಟೆಗೆ ಭೇಟಿ ನೀಡಿದರೆ ಅಲ್ಲಿನ ಪುರಾಣ ಪ್ರಸಿದ್ಧ ಸ್ಥಳಗಳಿಗೆ ಭೇಟಿ ನೀಡಿ ಕೃತಾರ್ಥರಾಗಿ. ಶ್ರೀಮನ್ನಾರಾಯಣನ ಕೃಪೆ ಆಶೀರ್ವಾದ ನಮ್ಮೆಲ್ಲರ ಮೇಲಿರಲಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.